ಮೈಕ್ರೋ ಫೈನಾನ್ಸ್ಗಳನ್ನು ನಮ್ಮ ತಾಲೂಕಿನಿಂದ ಓಡಿಸಬೇಕು.
ಇವತ್ತು ನಮ್ಮ ಜನವಾದಿ ಮಹಿಳಾ ಸಂಘಟನೆ ಸಿ I T U ಮತ್ತು C P I Gauribidanur taluk ಸಮಿತಿಗಳು ಇವತ್ತು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಈಗ ತಾವೇನು ಮನವಿಯಲ್ಲಿ ಸಲ್ಲಿಸಿದ್ರಿ, ಅಷ್ಟು ವಿಷಯಗಳೇನಿದಾವೆ ತುಂಬ ಈಗ ಬೇಕಾಗಿರುವಂಥವು. ಇತ್ತೀಚೆಗೆ ನಿನ್ನೆ ಒಂದು ವರದಿ ಆಯಿತು, ನಮ್ಮ ನಾಗಸಂದ್ರದ ಎಚ್ ನಾಗಸಂದ್ರದ ನರಸಿಂಹಮೂರ್ತಿ ಅನ್ನೋ ವ್ಯಕ್ತಿ ಇವರು ಕಿರುಕುಳಕ್ಕೆ ಒಳಗಾಗಿ ನೇಣು ಹಾಕೊಂಡಿರುವಂಥ ಒಂದು ಘಟನೆ ವಿಷಾದನೀಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ, ಈಗಾಗಲೇ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ನಡೆಸಿ ಎಲ್ಲ ಮೈಕ್ರೋ ಫೈನಾನ್ಸ್ ಏನಿದಾರಲ್ಲ ಅವ್ರ ಪ್ರತಿನಿಧಿಗಳನ್ನ ಕರೆದು ಎಲ್ಲ ಮಾತಾಡಿದ್ದಾರೆ. ಅದ್ರಾಗೆ ತಾವೇನು ಹೇಳಿದಂತೆ ನಾವು ಕೂಡ ಈಗ ಆಲ್ರೆಡಿ ನೋಟಿಸನ್ನ ಜಾರಿ ಮಾಡಿ ತಾಲೂಕು ಮಟ್ಟದಲ್ಲಿ ನಿಮ್ಮನ್ನೆಲ್ಲ ಒಳಗೊಂಡಂತೆ ಅವ್ರ ಪ್ರತಿನಿಧಿಗಳನ್ನ ಕರೆಸಿ ಒಂದು ಸಭೆ ನಡೆಸಿ ಅವ್ರಿಗೆ ನಾವು ತಿಳುವಳಿಕೆ ವಾರ್ನ್ ಮಾಡ್ತೀವಿ. ಅದೇ ರೀತಿ ಈಗಾಗಲೇ ತಾವೆಲ್ಲ ಗೊತ್ತಿದ್ದಾಗ ಸುಗ್ರೀವಾಜ್ಞೆಗೆ ಅದು ಏನ್ ಬೇಕೋ ಅದು ವ್ಯವಸ್ಥೆನೂ ಕೂಡ ಆಗ್ತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಆಮೇಲೆ ಅಲ್ಲಿವರೆಗೂ ಏನು ನಾವು ಮಾಡಬೇಕಾದಂತ ಕೆಲವೊಂದು ಅವ್ರಿಗೆ ತಿಳುವಳಿಕೆ ಹೇಳೋದು, ಅವ್ರಿಗೆ ಎಚ್ಚರಿಕೆ ಕೊಡುವಂತ ಕೆಲಸನೂ ಕೂಡ ನಾವು ಮಾಡ್ತೀವಿ. ತಮ್ಮ ಮುಖಂಡರು ಹೇಳಿದಾಗೆ ನೋಡಿ, ಜೀವನ ಅನ್ನೋದು ದೊಡ್ಡದು. ಆ ಎಷ್ಟೋ ಕೋಟಿ ಇದನ್ನ ಮಾಡಿದವರೆಲ್ಲ ಓಡೋಗಿದ್ದಾರೆ. ನಾವೆಲ್ಲ ರೈತರು, ನೀವ್ಯಾಕೆ ಹೆದರ್ಬೇಕು? ನಿಮ್ ಜೊತೆ ತಾಲೂಕು ಆಡಳಿತ ಇರುತ್ತೆ, ಸಂಘಟನೆಗಳಿರ್ತವೆ, ಸಮುದಾಯಗಳಿರ್ತವೆ, ನಾವೆಲ್ಲರೂ ಕೂಡ ನಿಮ್ ಜೊತೆಯಾಗಿರ್ತೀವಿ. ಆ ತರ ತಮ್ಗೆ ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ದಯವಿಟ್ಟು ಎಲ್ಲರೂ ಕೂಡ ಒಂದು ನಿಮ್ಗೆ ಒಂದು ಎರಡು ನಂಬರ್ಗಳನ್ನ ಕೊಡ್ತೀವಿ. ಆ ನಂಬರ್ಗೆ ದಯವಿಟ್ಟು ಕರೆ ಮಾಡಿ. ಅವ್ರಿಗೆ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ನನ್ನ ನಂಬರ್ ತಗೊಳ್ಳಿ, ದಯವಿಟ್ಟು ಕರೆ ಮಾಡಿ. ಹಾ, ಏನಮ್ಮ ಬರ್ಕೊಳ್ಳಿ, ಇದು ಈ ನಂಬರನ್ನ ದಯವಿಟ್ಟು ತಾವು ನೋಟ್ ಮಾಡ್ಕೊಳ್ಳಿ.
ಒಂದೇ ರೀತಿಯ ಸಾಲ ವಿತರಣೆ, ಬಡ್ಡಿ ದರ, ಸಾಲ ವಸೂಲಾತಿ ಕ್ರಮಗಳನ್ನು ಅನುಸರಿಸುವಂತೆ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಲೇವಾದೇವಿ ನಿಯಂತ್ರಣ ಕಾಯ್ದೆಯನ್ನು ಅಂಗೀಕರಿಸಲು, ದುಡಿಯುವ ವರ್ಗದ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಋಣಮುಕ್ತಿಗೊಳ್ಳಲು ಅವಕಾಶ ಕಲ್ಪಿಸುವ ಕಲ್ಪಿಸುವ ಋಣಮುಕ್ತಿ ಆಯೋಗವನ್ನು ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಅಸ್ತಿತ್ವಕ್ಕೆ ತರಲು ಒತ್ತಾಯ.
ಗೊತ್ತಿಲ್ವಾ? ಅದು ಕೇವಲ ಅಲ್ಲಿರ್ತಕ್ಕಂಥ ಜನ ಮಾತ್ರ ಹೋರಾಟ ಮಾಡಿರೋದು. ನೀವು ಇದೇ ತರ ಅಧರ್ಮದ ಕೆಲಸ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ. ನೀವು ನಿಜವಾದ ಧರ್ಮ ಕಾಪಾಡಬೇಕು ಅಂತ ಹೇಳಿದ್ರೆ ಈ ವ- ದ- ಸಾಲದ ದಂಧೆ ವಸೂಲಿ ಮಾಡ್ತಕ್ಕಂಥ ದಂಧೆಯನ್ನು ಬಿಡಿ. ಇವತ್ತು ಜನರಿಗೆ ನೆರವಾಗಿ ಆ ರೀತಿಯ ವಿತೌಟ್ ಶ್ಯೂರಿಟಿ ಅಥವಾ ಶ್ಯೂರಿಟಿ ಇಲ್ದಂಗೆ ಸಾಲ ಕೊಟ್ಟರೆ ನಾವು ಜೀವನ ಮಾಡ್ಕೊಳ್ತೀವಿ, ನಾವು ಪ್ರಾಣ ಉಳಿಸ್ಕೊಂತೀವಿ, ನಾವು ಮಾನ ಉಳಿಸ್ಕೊಂತೀವಿ ಅಂತ ಹೇಳಿ ಇವತ್ತು ನಾವು ಕೇಳ್ಕೊಳ್ತಾ ಇದ್ದೀವಿ. ಆದ್ರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ, ಇವತ್ತು ಸುಮಾರು ಜನ ಬರ್ಬೇಕಾಗಿತ್ತು, ಕೆಲವರೆಲ್ಲ ಅಡ್ಡ ಹೋಗಿದ್ದಾರೆ ಧರ್ಮಸ್ಥಳ ಸಂಘದವರು. ಏನಂತ ಗೊತ್ತಾ?